Good afternoon childrens.
Good afternoon, teacher.
Very good. ಊಟ ಮಾಡಿರಿ ಎಲ್ಲರೂ?
ಮೂರು.
ಊಟ ಮಾಡಿರಿ?
ಮೂರು.
ಇವಾಗ ಸ್ಟಿಕ್ಕಿಂದ ಆಟ ಆಡೋನು.
ಮೂರು.
ರೆಡಿ ಇದ್ದೀರಿ ಎಲ್ಲರೂ?
ರೆಡಿ.
ರೆಡಿ ಇದ್ದೀರಿ?
ರೆಡಿ.
ಏನು ಆಟ ಆಡ್ತೀರಿ ಇವತ್ತು ನೀವು? ಏನು ಆಟ ಆಡ್ತೀರಿ?
Stick.
ಯಾವ ಸ್ಟಿಕ್ ಅದಾವ ಇವು?
Ice
ice ಕಡ್ಡಿಗಳದಾವಿಲ್ಲ? ಇವು ಐಸ್ ಸ್ಟಿಕ್ಕಿಂದ ನಾವು ಒಂದು ಸಂಖ್ಯೆ ಮಾಡೀವಿ. ಯಾವ ಸಂಖ್ಯೆ ಮಾಡೀವಿ?
ಮೂರು.
ಮೂರು ಅದ ಇದು, ಗೊತ್ತದ ಎಲ್ಲರಿಗೂ? ಇದು ಮೂರು ಸಂಖ್ಯೆ ಅದ, ಹೌದಾ?
ಮೂರು.
ಈ ಮೂರು ಸಂಖ್ಯೆಯಲ್ಲಿ ಒಂದು ಕಡ್ಡಿಯನ್ನು ಎತ್ತಿಟ್ಟು ಹತ್ತು ಸಂಖ್ಯೆ ಮಾಡ್ಬೇಕು ನೀವು. ಎಷ್ಟಾಗಬೇಕು?
ಹತ್ತು.
ಹತ್ತು ಬರುವಂಗ ಎಷ್ಟು ಕಡ್ಡಿ ಎತ್ತಿಡ್ಬೇಕು?
ಒಂದು.
ಒಂದೇ ಕಡ್ಡಿ ಎತ್ತಿಟ್ಟು ಹತ್ತು ಸಂಖ್ಯೆ ಬರುವಂಗ ಮಾಡ್ಬೇಕು. ಮಾಡ್ತೀರಿ?
ಮೂರು.
ಮಾಡ್ತೀರಿ?
ಮೂರು.
ವೆರಿ ಗುಡ್. ಮಾಡ್ರಿ ನೋಡಣಪ್ಪ, ಯಾರು ಮಾಡ್ತೀರಿ? ಮಾಡ್ರಿ, ಯಾರು ಮಾಡ್ತೀರಿ? ಮಾಡಪ್ಪ. ಹತ್ತು ಬರ್ಬೇಕು ನೋಡೋದು ಸಂಖ್ಯೆ. ಎಷ್ಟಾತಿದು?
ಆರು.
ಎಷ್ಟಾಯ್ತು ಇದು? ನಮ್ಮ ಸೈಡ್ ಆರಾಯ್ತು, ಆ ಸೈಡ್ ನೋಡಿದ್ರೆ ಒಂಬತ್ತು. ಇಲ್ಲಿನ ಒಂದು ಸ್ಟಿಕ್ ಬಂದ್ರೆ ಒಂಬತ್ತು ಅನಿಸ್ತದ. ಇದು ತಪ್ಪಪ್ಪ, ತಪ್ಪು. ನೈಸ್ ಇದು ನೋಡು. ಹ್ಞೂ ಮಾಡು. ಅಂದ್ರ ಇವ ಹಿಂಗಿಟ್ಟ, ಇವ ಹಿಂಗಿಟ್ಟ, ಹೌದಿಲ್ಲ? ತಪ್ಪು. ಮತ್ತೆ ಯಾರು ಮಾಡ್ತೀರಪ್ಪ? ಯಾರು ಮಾಡ್ತೀರಿ? ಮಾಡ್ರಿ, ಮಾಡು. ಎಷ್ಟಾತದ ಇದು?
ಒಂಬತ್ತು.
ಎಷ್ಟಾಯ್ತು ಇದು?
ಒಂಬತ್ತು.
ಒಂಬತ್ತು. ಸರಿನಾ?
ತಪ್ಪ್ರಿ.
ಸರಿ ಅದ ಇದು?
ತಪ್ಪ್ರಿ.
ತಪ್ಪು.
ಟೀಚರ್
ಮಾಡಪ್ಪ. ಎಷ್ಟಾಯ್ತು ಇದು?
ಎರಡ್ರಿ.
ಎರಡು ಸಂಖ್ಯೆ ಇತ್ತು. ನನಗೆ ಎಷ್ಟು ಬರ್ಬೇಕಾಗ್ಯದ ಉತ್ತರ?
ಹತ್ತು.
ಹತ್ತು ಬರ್ಬೇಕಾಗ್ಯದ. ನೀವು ಇದು ಮಾಡಿ ಸರಿ?
ತಪ್ಪ್ರಿ.
ತಪ್ಪದೇ ಇಲ್ಲ. ತಪ್ಪು ಅಂತ ಹೇಳ್ತೀರಿ, ಮತ್ತೆ ನೀವು ಸರಿ ಮಾಡ್ಬೇಕಿಲ್ಲ. ಈಗ ಸರಿ ಮಾಡ್ಬೇಕಿಲ್ಲ.
ಮೂರು.
ಮತ್ತೆ ಇದು ಎರಡು ಸಂಖ್ಯೆ ಸರಿಯೋ ತಪ್ಪು?
ತಪ್ಪ್ರಿ.
ತಪ್ಪು. ಉತ್ತರ ಎಷ್ಟು ಬರ್ಬೇಕಾಗ್ಯದ ನಮಗ?
ಹತ್ತು.
ಹತ್ತು ಬರ್ಬೇಕಾಗ್ಯದ.
ಚರ್ನಾಮ.
ಯಾರು ಮಾಡ್ತೀರಿ?
ಟೀಚರ್.
ಮಾಡಪ್ಪ. ಮಾಡಿದ್ರೆ ಕರೆಕ್ಟ್ ಆಯ್ತು?
ತಪ್ಪ್ರಿ.
ತಪ್ಪಪ್ಪಿ, ತಪ್ಪದ ಇದನ್ನು ಮಾಡಪ್ಪ. ಸರಿ ಆಯ್ತು.
ತಪ್ಪ್ರಿ.
ಒಟ್ಟೆ ನೀವು ಯಾವ ಆ್ಯಂಗಲಲ್ಲಿ ಹೊಳಸಿದ್ರು ಕೂಡ ಎಷ್ಟೇ ಮಾಡಕತ್ತೀರಿ ಉತ್ತರ ಒಂಬತ್ತೇ. ಅಂದ್ರೆ ಇನ್ನೂ ಒಂದು ಈ ಕಡೆ ಕಡ್ಡಿ ಬಂದ್ರೆ ಒಂಬತ್ತು ಆಗ್ತದ. ಇದನ್ನು ಕೂಡ ತಪ್ಪದ. ಎಷ್ಟಾಗಬೇಕು? ಬಾ ಶ್ರವಣ ಮಾಡು. ಅಯ್ಯಯ್ಯೋ, ಒಂದೇ ಕಡ್ಡಿ, ಒಂದೇ ಕಡ್ಡಿ ಹೇಳಿ ನಾ ಒಂದೇ ಕಡ್ಡಿ ಎತ್ತಿಡ್ಬೇಕಂತ ಹೇಳೀನಿ. ಎರಡು ಮೂರು ಇಲ್ಲ, ಒಂದೇ ಕಡ್ಡಿ. ಸರಿ ಅದ ಇದು?
ತಪ್ಪ್ರಿ.
ತಪ್ಪದ. ನೆಕ್ಸ್ಟ್ ಯಾರು ಮಾಡ್ತೀರಿ? ಹುಜಾಗ್ ಮಾಡು. ಎಲ್ಲರೂ ಒಂದೇ ಕಡ್ಡಿ ಎತ್ತಿಡಕ್ ಮಾತಾಡ್ಕೊಂಡಿರೇನು? ಮಾತಾಡ್ಕೊಂಡಿರಿ ಎಲ್ಲರೂ?
ಇಲ್ರಿ.
ಬರೀ ಎಲ್ಲರೂ ಬರೀ ಈ ಸೈಡ್ ನೋಡಿದ್ರೆ ಒಂಬತ್ತು, ಆ ಸೈಡ್ ನೋಡಿದ್ರೆ ಬರೀ ಎಲ್ಲ ಒಂದೇ ಒಂದೇ ಇಡೋದು. ಒಬ್ಬ ಎತ್ತಿಟ್ಟಿದ್ದು ಅದು ತಪ್ಪದ ಅಂತ ಹೇಳಿದ್ರೆ ಮತ್ತೊಬ್ಬ ಚೇಂಜ್ ಮಾಡ್ಬೇಕಿಲ್ಲ, ಬದಲಾಯಿಸ್ಬೇಕಿಲ್ಲ ಇನ್ನೊಬ್ಬ.
ಹ್ಞೂ ರೀ.
ಮಾಡಪ್ಪ. ಯಾರು ಮಾಡ್ತೀರಿ? ಮಾಡ್ ಸಂಕೇತ. ಸರಿ ಅದ ಇದು?
ಇಲ್ರಿ.
ಸರಿ ಅದ ಇದು?
ಇಲ್ರಿ.
ಸರಿ ತಪ್ಪದ ಇದು. ಮಾಡು ಸ್ವಾಹೇಬ.
ಇದು ಎಷ್ಟದ?
ಐದು.
ಐದಾಯ್ತು. ಇಷ್ಟೊತ್ತು ಏನು ಮಾಡಿದ್ರಿ? ಒಂಬತ್ತು, ಎರಡು, ಜೀರೋ, ಹಂಗ ಹಿಂಗ ಮಾಡಿದ್ರಿ. ಇದು ಸರಿ ಅದ? ಇದು ಇದು ಕೂಡ ತಪ್ಪದ.
ಐದು.
ನಮ್ಮ ಉತ್ತರ ಎಷ್ಟು ಬರ್ಬೇಕಾಗ್ಯದ?
ಹತ್ತು.
ಹತ್ತು ಬರ್ಬೇಕಾಗ್ಯದ. ಹತ್ತು ಬರ್ಬೇಕಂದ್ರ ಒಂದೇ ಕಡ್ಡಿ ಎತ್ತಿಟ್ಟು ನಾವು ಹತ್ತು ಮಾಡ್ಕೋಬೇಕು. ಮತ್ತೆ ಯಾರು ಮಾಡ್ತೀರಿ? ಯಾರು ಮಾಡ್ತೀರಿ? ಮಾಡಪ್ಪ. ಇನ್ನ ಈಗ ಸ್ನೇಹಿತ ಇದೇ ಮಾಡ್ಯಾನು, ಇದೇ ಥರನೇ ಮಾಡ್ಯಾನವ. ಹಾಫ್ ಜೀರೋ ಮಾಡ್ಯಾನ, ತಪ್ಪದ ಇದು. ನೆಕ್ಸ್ಟ್ ಯಾರು ಮಾಡ್ತೀರಿ? ಇದು ಒಂದೇ ಕಡ್ಡಿ ಎತ್ತಿಡ್ರಿ. ಒಂದೇ ಕಡ್ಡಿ ಎತ್ತಿಟ್ಟು ನಮ್ಗೆ ಉತ್ತರ ಎಷ್ಟು ಬರಬೇಕು?
ಹತ್ತು.
ಹತ್ತು ಬರಬೇಕು. ಒಂದೇ ಕಡ್ಡಿ ಎತ್ತಿಟ್ಟು ಮಾಡಿ ನೋಡೋಣ. ಮಾಡಪ್ಪ ಸಂಕೇತ, ಮಾಡಿ ನೋಡೋಣ. ಮಾಡ್ ಸಂಕೇತ. ಈಗ ಆಗಳ ಆ ಕಡೆ ಜೀರೋ ಮಾಡಿದಿ, ಈ ಕಡೆ ಈಗ ಈ ಕಡೆ ಜೀರೋ. ಹಂಗಳ ಹಂಗ ಹಂಗ ಉಲ್ಟಾ ಈ ಕಡೆ ಇಟ್ಟಿದ್ದು ಆ ಕಡೆ, ಆ ಕಡೆ ಇಟ್ಟಿದ್ದು ಈ ಕಡೆ. ಸರಿ, ತಪ್ಪು. ನೆಕ್ಸ್ಟ್ ಇಸ್ಮಾಯಿಲ. ಕರೆಕ್ಟ್ ಅನಿಸ್ತದ?
ಐದು.
ಕರೆಕ್ಟ್ ಅನಿಸ್ತದ ಇದು?
ಹತ್ತು.
ತಪ್ಪು. ಇದು ಸಂಖ್ಯೆ ಎಷ್ಟದ?
ಮೂರು.
ಎಷ್ಟದ?
ಮೂರು.
ಒಂದ್ ಕಡ್ಡಿ ಎತ್ತಿಟ್ರೆ ಎಷ್ಟು ಮಾಡ್ಬೇಕಂತ ಹೇಳಿನ?
ಹತ್ತು.
ಹತ್ತು ಮಾಡ್ಬೇಕಂತ ಹೇಳಿನಿ. ಇವಾಗ ನೀವು ಏನ್ ಮಾಡ್ಬೇಕು? ಕಡ್ಡಿ ಎಷ್ಟು ಎತ್ತಿಡ್ಬೇಕು?
ಒಂದು.
ಒಂದೇ ಎತ್ತಿಟ್ಟು ಎಷ್ಟು ಉತ್ತ ಉತ್ತರ ಮಾಡ್ಬೇಕಾಗ್ಯದ?
ಹತ್ತು.
ಹತ್ತು ಮಾಡ್ಬೇಕಾಗ್ಯದ. ಹತ್ತು ಮಾಡ್ಬೇಕಾಗ್ಯದ. ಮಾ ಮಾಡ್ತೀನಿ ಮಾಡ್ತೀನಿ. ಸುಬ್ಬಣ್ಣ ಮಾಡಪ್ಪ ನೋಡೋಣ. ಎಷ್ಟೈತಿ ಇದು?
ಹತ್ತು.
ಹತ್ತಾಯ್ತು. ಇದು ಎಷ್ಟದ?
ಜೀರೋ.
ಇದು ಎಷ್ಟದ?
ಜೀರೋ.
ಜೀರೋ. ಇದು ಎಷ್ಟದ?
ಒಂದು.
ಒಂದು. ಬಾಮ್ಮ ಈ ಕಡೆ. ಇದು ಉತ್ತರ ಎಷ್ಟಾಗ್ಯದ ತೋರಿಸಿದು. ಕರೆಕ್ಟ್ ಆಯ್ತು. ಇದು ಒಂದೇ ಕಡ್ಡಿ ಎತ್ತಿಟ್ಟವ ಇಲ್ಲಿದು ಉತ್- ಉತ್ತರ ಕರೆಕ್ಟ್ ಅದ?
ಮೂರು.
ಕರೆಕ್ಟ್ ಅದ?
ಮೂರು.
ಉತ್ತರ ಬಂತಿಲ್ಲ.
ಮೂರು.
ಹಾ, ಇದರಲ್ಲಿ ಗೇಮ್ಸ್ ವಿನ್ನರ್ ಯಾರಾದ್ರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ. ಕ್ಲಾಪ್ಸ್ ಹಾಕ್ರಿ.